Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿಯ ಗಣಿತ ವಿಷಯದ ಭಾಗ ಒಂದರಲ್ಲಿನ ಆರನೇ ಅಧ್ಯಾಯವಾದ ಪೂರ್ಣಾಂಕಗಳು ಎಂಬ ಅಧ್ಯಾಯದಲ್ಲಿ ಅಭ್ಯಾಸ ಆರು ಪಾಯಿಂಟ್ ಒಂದರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ಮೊದಲು ಗಮನಿಸಿ, ಸ್ವಾಭಾವಿಕ ಸಂಖ್ಯೆಗಳು ಅಂದರೆ ಯಾವುವು ಮಕ್ಕಳೇ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಈ ರೀತಿಯ ಮುಂದಿನ ಸಂಖ್ಯೆಗಳು ಮುಂದುವರಿತಾ ಹೋಗ್ತವೆ ಮಕ್ಕಳೇ. ಇವುಗಳನ್ನ ಸ್ವಾಭಾವಿಕ ಸಂಖ್ಯೆಗಳು ಅಂತ ಹೇಳ್ತೀವಿ. ಪೂರ್ಣ ಸಂಖ್ಯೆಗಳು ಅಂದ್ರೆ ಸೊನ್ನೆಯಿಂದ ಪ್ರಾರಂಭವಾಗುತ್ತೆ ಮಕ್ಕಳೇ. ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು ಈ ರೀತಿ ಮುಂದುವರಿತಾ ಹೋಗ್ತವೆ ಮಕ್ಕಳೇ. ಧನಾತ್ಮಕ ಸಂಖ್ಯೆಗಳು ಅಂದ್ರೆ ಪ್ಲಸ್ ಒಂದು, ಪ್ಲಸ್ ಎರಡು, ಪ್ಲಸ್ ಮೂರು, ಪ್ಲಸ್ ನಾಲ್ಕು ಈ ರೀತಿ ಮುಂದುವರಿತಾ ಹೋಗ್ತವೆ ಮಕ್ಕಳೇ. ಋಣಾತ್ಮಕ ಸಂಖ್ಯೆಗಳು ಅಂದ್ರೆ ಮೈನಸ್ ಒಂದು, ಮೈನಸ್ ಎರಡು, ಮೈನಸ್ ಮೂರು, ಮೈನಸ್ ನಾಲ್ಕು ಈ ರೀತಿಯ ಸಂಖ್ಯೆಗಳು ಮಕ್ಕಳೇ. ಪೂರ್ಣಾಂಕಗಳು ಅಂದ್ರೆ ಅದರಲ್ಲಿ ನಾವು ಧನಾತ್ಮಕ ಮತ್ತು ಋಣಾತ್ಮಕ ಎರಡೂ ಸಂಖ್ಯೆಗಳನ್ನ ನೋಡ್ತೀವಿ ಮಕ್ಕಳೇ. ಈಗ ಆಲ್ರೆಡಿ ನೀವು ಈ ಸಂಖ್ಯೆಗಳ ಬಗ್ಗೆ ತಿಳಿದಿದ್ದೀರಾ ಅಲ್ವಾ ಮಕ್ಕಳೇ? ಹಾಗಾದ್ರೆ ಇವತ್ತು ಅಭ್ಯಾಸ ಆರು ಪಾಯಿಂಟ್ ಒಂದರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ಮೊದಲ ಮುಖ್ಯ ಪ್ರಶ್ನೆ, ಇವುಗಳ ವಿರುದ್ಧ ಪದಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನೋಡಿ ಗಮನಿಸಿ, ತೂಕದಲ್ಲಿ ಹೆಚ್ಚಳ. ತೂಕದಲ್ಲಿ ಹೆಚ್ಚಳ ಆದ್ರೆ ಅದಕ್ಕೆ ಅಪೋಸಿಟ್ ಆಗಿ ಏನ್ ಬರುತ್ತೆ? ತೂಕದಲ್ಲಿ ಕಡಿಮೆ. ಮೂವತ್ತು ಕಿಲೋಮೀಟರ್ ಉತ್ತರ, ಇದಕ್ಕೆ ವಿರುದ್ಧವಾಗಿ ನೋಡಿ ಉತ್ತರ ಇದ್ರೆ ಅದಕ್ಕೆ ಅಪೋಸಿಟ್ ಏನ್ ಬರುತ್ತೆ ಮಕ್ಕಳೇ? ಮೂವತ್ತು ಕಿಲೋಮೀಟರ್ ದಕ್ಷಿಣ. ಉತ್ತರಕ್ಕೆ ದಕ್ಷಿಣ ಬರುತ್ತೆ, ಪೂರ್ವಕ್ಕೆ ಪಶ್ಚಿಮ ವಿರುದ್ಧವಾಗಿರುತ್ತೆ ಮಕ್ಕಳೇ. ಸಿ ಎಂಬತ್ತು ಮೀಟರ್ ಪೂರ್ವ, ಅದಕ್ಕೆ ವಿರುದ್ಧ ಪದ ಎಂಬತ್ತು ಮೀಟರ್ ಪಶ್ಚಿಮ. ಪೂರ್ವ ಇದ್ರೆ ಪಶ್ಚಿಮ ಬರುತ್ತೆ ಮಕ್ಕಳೇ. ನಂತರ ಡಿ ರು ಏಳುನೂರು ನಷ್ಟ, ಅದಕ್ಕೆ ವಿರುದ್ಧವಾಗಿ ರು ಏಳುನೂರು ಲಾಭ. ನಂತರ ಇ ಸಮುದ್ರ ಮಟ್ಟಕ್ಕಿಂತ ನೂರು ಮೀಟರ್ ಮೇಲೆ, ಅದಕ್ಕೆ ವಿರುದ್ಧವಾಗಿ ಸಮುದ್ರ ಮಟ್ಟಕ್ಕಿಂತ ನೂರು ಮೀಟರ್ ಕೆಳಗೆ. ನಂತರ ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಸಂಖ್ಯೆಗಳನ್ನು ಸೂಕ್ತ ಚಿಹ್ನೆಗಳೊಂದಿಗೆ ಪೂರ್ಣಾಂಕವಾಗಿ ಪ್ರತಿನಿಧಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಎ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಒಂದು ವಿಮಾನವು ನೆಲದಿಂದ ಎರಡು ಸಾವಿರ ಮೀಟರ್ ಎತ್ತರದಲ್ಲಿ ಹಾರಾಡುತ್ತಿದೆ. ಈ ಹೇಳಿಕೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನೆಲದಿಂದ ಮೇಲೆ ಮಕ್ಕಳೇ, ಮೇಲೆ ಹೋದೋದಾಗೆ ಪ್ಲಸ್ ಬರುತ್ತೆ ಮಕ್ಕಳೇ, ಕೆಳಗಡೆ ಅಂದರೆ ಮೈನಸ್ ಬರುತ್ತೆ ಮಕ್ಕಳೇ. ಎರಡು ವಿಮಾನವು ನೆಲದಿಂದ ಎರಡು ಸಾವಿರ ಮೀಟರ್ ಎತ್ತರದಲ್ಲಿ ಹಾರಾಡುತ್ತಿದೆ ಅಂದರೆ ಪ್ಲಸ್ ಎರಡು ಸಾವಿರ ಮೀಟರ್. ನಂತರ ಬಿ, ಒಂದು ಜಲಂತರ್ಗಾಮಿಯು ಸಮುದ್ರ ಮಟ್ಟದಿಂದ ಎಂಟುನೂರು ಮೀಟರ್ ಆಳದಲ್ಲಿ ಚಲಿಸುತ್ತಿದೆ. ಮೇಲೆ ಅಂದರೆ ಮೇಲೆ ಹೋದ ಹಾಗೆ ಪ್ಲಸ್ ಬರುತ್ತೆ ಮಕ್ಕಳೇ, ಕೆಳಗೆ ಅಂದರೆ ಮೈನಸ್ ಬರುತ್ತೆ. ಹಾಗಾದರೆ ಮೈನಸ್ ಎಂಟುನೂರು ಮೀಟರ್.
ಸಿ ಪ್ರಶ್ನೆ, ಎರಡು ನೂರು ರೂಪಾಯಿಗಳ ಜಮೆ. ಜಮಾ ಯಾವಾಗಲೂ ಧನಾತ್ಮಕ ಆಗಿರುತ್ತೆ ಮಕ್ಕಳೇ, ಖರ್ಚು ಯಾವಾಗಲೂ ಋಣಾತ್ಮಕವಾಗಿರುತ್ತೆ. ಹಾಗಾದ್ರೆ ಇಲ್ಲಿ ಜಮಾ ಆಗಿದೆ ಅಲ್ವಾ, ಹಾಗಾಗಿ ಪ್ಲಸ್ ಎರಡು ನೂರು ರೂಪಾಯಿ. ನಂತರ ಡಿ, ಬ್ಯಾಂಕಿನಿಂದ ಏಳುನೂರು ರೂಪಾಯಿ ಹಿಂಪಡೆಯುವುದು. ನೋಡಿ ಮಕ್ಕಳೇ, ನಾ ಈಗ ತಾನೇ ಹೇಳಿದೆ, ಜಮೆ ಆಗೋದು ಧನಾತ್ಮಕ ಅಂದರೆ ಪ್ಲಸ್ ಆಗುತ್ತೆ, ಹಿಂಪಡೆಯುವುದು ಅಂದರೆ ಖರ್ಚಾಗೋದು ಅದು ಮೈನಸ್ ಆಗುತ್ತೆ ಮಕ್ಕಳೇ. ಹಾಗಾಗಿ ಮೈನಸ್ ಏಳುನೂರು ರೂಪಾಯಿ. ನಂತರ ಪ್ರಶ್ನೆ ಮೂರು, ಈ ಕೆಳಗಿನ ಪೂರ್ಣಾಂಕಗಳನ್ನು ಸಂಖ್ಯಾ ರೇಖೆಯ ಮೇಲೆ ಪ್ರತಿನಿಧಿಸಿ ಅಂತ ಕೊಟ್ಟಿದ್ದಾರೆ. ಎ ಪ್ಲಸ್ ಐದು ಅಂತ ಕೊಟ್ಟಿದ್ದಾರೆ ಮಕ್ಕಳೇ, ಪ್ಲಸ್ ಐದು ಸಂಖ್ಯಾ ರೇಖೆಯ ಮೇಲೆ ಇಲ್ಲಿ ಬರುತ್ತೆ ಮಕ್ಕಳೇ. ನಂತರ ಬಿ ಮೈನಸ್ ಹತ್ತು ಅಂತ ಕೊಟ್ಟಿದ್ದಾರೆ. ಸಂಖ್ಯಾ ರೇಖೆಯಲ್ಲಿ ಧನಾತ್ಮಕ ಮತ್ತು ಋಣಾತ್ಮಕ ಎರಡೂ ಸಂಖ್ಯೆಗಳಿರ್ತಾವಲ್ವಾ ಮಕ್ಕಳೇ. ಮೈನಸ್ ಹತ್ತು ಅನ್ನೋದು ಋಣಾತ್ಮಕ ಸಂಖ್ಯೆ ಅಲ್ವಾ ಮಕ್ಕಳೇ. ಸೊನ್ನೆಯಿಂದ ಈ ಸೈಡ್ ಬರಿಬೇಕು ಮಕ್ಕಳೇ, ಮೈನಸ್ ಹತ್ತು ಇಲ್ಲಿಗೆ ಬರುತ್ತೆ, ಇಲ್ಲಿ ಗುರುತಿಸಿ. ನಂತರ ಸಿ ಪ್ಲಸ್ ಎಂಟು ಧನಾತ್ಮಕ ಅಲ್ವಾ ಮಕ್ಕಳೇ, ಹಾಗಾಗಿ ಸೊನ್ನೆಯಿಂದ ಎಂಟು ಇಲ್ಲಿಗೆ ಬರುತ್ತೆ ಮಕ್ಕಳೇ. ಮೈನಸ್ ಒಂದು ಸಂಖ್ಯಾ ರೇಖೆಯಲ್ಲಿ ಇಲ್ಲಿ ಬರುತ್ತೆ ಮಕ್ಕಳೇ. ನಂತರ ಇ ಮೈನಸ್ ಆರು, ಇಲ್ಲೂ ಸಹ ನೋಡಿ ಗಮನಿಸಿ, ಮೈನಸ್ ಆರು ಇಲ್ಲಿ ಬರುತ್ತೆ ಮಕ್ಕಳೇ. ಈ ರೀತಿ ನೀವು ಸಹ ಸಂಖ್ಯಾ ರೇಖೆ ಮೇಲೆ ಇಲ್ಲಿ ಕೊಟ್ಟಿರ್ತಕ್ಕಂತಹ ಪೂರ್ಣಾಂಕಗಳನ್ನು ಗುರುತಿಸಿ ಮಕ್ಕಳೇ. ಯಾವಾಗಲೂ ಧನಾತ್ಮಕ ಪೂರ್ಣಾಂಕಗಳು ಬಲಗಡೆ ಬರ್ತವೆ ಮಕ್ಕಳೇ, ಋಣಾತ್ಮಕ ಪೂರ್ಣಾಂಕಗಳು ಎಡಗಡೆ ಬರ್ತವೆ ಮಕ್ಕಳೇ. ನಂತರ ಪ್ರಶ್ನೆ ನಾಲ್ಕು, ಪಕ್ಕದಲ್ಲಿ ಒಂದು ಸಂಖ್ಯಾ ರೇಖೆಯನ್ನು ಲಂಬವಾಗಿ ಎಳೆಯಲಾಗಿದೆ, ಅದರಲ್ಲಿ ಕೆಳಗಿನ ಬಿಂದುಗಳನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಗಮನಿಸಿ, ಇಲ್ಲಿ ಒಂದು ಸಂಖ್ಯಾ ರೇಖೆಯನ್ನು ಲಂಬವಾಗಿ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ, ನಿಮ್ಮ ಪಠ್ಯಪುಸ್ತಕದಲ್ಲೂ ಸಹ ಇದೆ, ಗಮನಿಸಿ. ಪ್ರಶ್ನೆ ಎ, ಬಿಂದು ಡಿ ಯು ಪ್ಲಸ್ ಎಂಟು ಆದರೆ ಮೈನಸ್ ಎಂಟು ಯಾವ ಬಿಂದು ಅಂತ ಕೇಳಿದ್ದಾರೆ. ನೋಡಿ, ಪ್ಲಸ್ ಎಂಟು ಡಿ ಆದರೆ ಪ್ಲಸ್ ಎಂಟು ಡಿ ಆದರೆ ಮೈನಸ್ ಎಂಟು ಯಾವ ಬಿಂದು ಅಂತ ಕೇಳಿದ್ದಾರೆ. ಗಮನಿಸಿ ಮಕ್ಕಳೇ, ಪ್ಲಸ್ ಅಂದರೆ ಸೊನ್ನೆಯಿಂದ ಮೇಲ್ಗಡೆ ಇರ್ತಕ್ಕಂಥವೆಲ್ಲವೂ ಪ್ಲಸ್ ಆಗ್ತಾವಲ್ವ ಮಕ್ಕಳೇ. ಹಾಗಾದರೆ ನೋಡಿ, ಪ್ಲಸ್ ಒಂದು, ಪ್ಲಸ್ ಎರಡು, ಪ್ಲಸ್ ಮೂರು, ಪ್ಲಸ್ ನಾಲ್ಕು, ಪ್ಲಸ್ ಐದು, ಪ್ಲಸ್ ಆರು, ಪ್ಲಸ್ ಏಳು ಈ ರೀತಿ ಹೋಗ್ತಾವಲ್ವ ಮಕ್ಕಳೇ. ನಂತರ ಮೈನಸ್ ಅಂದರೆ ಋಣಾತ್ಮಕ ಪೂರ್ಣಾಂಕಗಳು ಮೈನಸ್ ಒಂದು, ಮೈನಸ್ ಎರಡು, ಮೈನಸ್ ಮೂರು, ಮೈನಸ್ ನಾಲ್ಕು, ಮೈನಸ್ ಐದು, ಮೈನಸ್ ಆರು, ಮೈನಸ್ ಏಳು, ಮೈನಸ್ ಎಂಟು, ಮೈನಸ್ ಒಂಬತ್ತು, ಮೈನಸ್ ಹತ್ತು. ಹಾಗಾದರೆ ಇಲ್ಲಿ ಕೇಳಿರೋದೇನು ಅಂದರೆ ಡಿ you plus ಎಂಟು ಆದರೆ ಡಿ you plus ಎಂಟು ಆದರೆ ಮೈನಸ್ ಎಂಟು ಯಾವ ಬಿಂದು? ಮೈನಸ್ ಎಂಟು ಎಲ್ಲಿದೆ ನೋಡಿ ಗಮನಿಸಿ, ಮೈನಸ್ ಎಂಟು ಇಲ್ಲಿ ಬರುತ್ತೆ. ಹಾಗಾದರೆ ಮೈನಸ್ ಎಂಟು ಎಫ್ ಮಕ್ಕಳೇ, ಈ ರೀತಿಯಲ್ಲಿ ಬರೆಯಿರಿ, ಮೈನಸ್ ಎಂಟು is equal to F. ನಂತರ ಬಿ, ಜಿ ಬಿಂದು ಋಣ ಪೂರ್ಣಾಂಕವೇ ಧನ ಪೂರ್ಣಾಂಕವೇ? ಈ ಸಂಖ್ಯಾ ರೇಖೆಯಲ್ಲಿ ಜಿ ಎಲ್ಲಿದೆ ನೋಡಿ, ಜಿ ಇಲ್ಲಿದೆ, ಇದು ಋಣ ಪೂರ್ಣಾಂಕ ಮಕ್ಕಳೇ, ಮೈನಸ್ ಆರ್ ಇದೆ ಅಲ್ವಾ, ಇದು ಋಣ ಪೂರ್ಣಾಂಕ.
ಈ ರೀತಿ ಬರೆಯಿರಿ ಋಣ ಪೂರ್ಣಾಂಕ ಅಂತ. ನಂತರ ಸಿ, ಬಿ ಮತ್ತು ಇ ಬಿಂದುಗಳಿಗೆ ಪೂರ್ಣಾಂಕಗಳನ್ನು ಬರೆಯಿರಿ. ಬಿ ಎಲ್ಲಿದೆ ಗಮನಿಸಿ, ಇಲ್ಲಿದೆ ಅಲ್ವಾ? B is equal to plus ನಾಲ್ಕು. ನಂತರ ಇ ಗಮನಿಸಿ ಮಕ್ಕಳೇ, ಇ ಎಲ್ಲಿದೆ ನೋಡಿ, ಇ ಇಲ್ಲಿದೆ, ಇದು ಮೈನಸ್ ಹತ್ತು. ಈ ರೀತಿಯಲ್ಲಿ ಬರೆಯಿರಿ. ನಂತರ ಡಿ, ಸಂಖ್ಯಾ ರೇಖೆಯಲ್ಲಿ ಗುರುತಿಸಲಾದ ಯಾವ ಬಿಂದು ಕನಿಷ್ಠ ಬೆಲೆ ಹೊಂದಿದೆ? ಕನಿಷ್ಠ ಬೆಲೆ ಅಂದರೆ ಕಡಿಮೆ ಮಕ್ಕಳೇ, ಅಂದರೆ ನೋಡಿ ಸೊನ್ನೆಯಿಂದ ಮೇಲ್ಗಡೆ ಹೋದಾಗ ಧನಾತ್ಮಕ, ಅಂದರೆ ಸಂಖ್ಯೆಗಳ ಬೆಲೆಗಳು ಹೆಚ್ಚಾಗ್ತಾ ಹೋಗ್ತವೆ. ಸೊನ್ನೆಯಿಂದ ಕೆಳಗಡೆ ಬಂದ ಹಾಗೆ ಸಂಖ್ಯೆಯ ಬೆಲೆ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾದರೆ ನೋಡಿ ಸೊನ್ನೆ, ಒಂದಕ್ಕಿಂತ ಚಿಕ್ಕದು ಎರಡು, ಎರಡಕ್ಕಿಂತ ಚಿಕ್ಕದು ಮೂರು, ಇದೇ ರೀತಿ ಚಿಕ್ಕ ಸಂಖ್ಯೆ ಯಾವುದು? ಮೈನಸ್ ಹತ್ತು. ಹಾಗಾಗಿ E is equal to minus ಹತ್ತು. ಈ ಈ ಎಲ್ಲ ಬಿಂದುಗಳನ್ನು ಬೆಲೆಯ ಇಳಿಕೆ ಕ್ರಮದಲ್ಲಿ ಬರೆಯಿರಿ. ನೋಡಿ ಮಕ್ಕಳೇ, ಇಲ್ಲಿ ಕೊಟ್ಟಿರ್ತಕ್ಕಂತಹ ಅಕ್ಷರಗಳನ್ನು ಇಳಿಕೆ ಕ್ರಮದಲ್ಲಿ ಬರೀಬೇಕು. ನೋಡಿ, ಇಳಿಕೆ ಕ್ರಮ ಅಂದರೆ ಮೊದಲು ದೊಡ್ಡ ಸಂಖ್ಯೆ ಬರಿಬೇಕು, ನಂತರ ಚಿಕ್ಕ ಸಂಖ್ಯೆಗಳನ್ನು ಬರಿತಾ ಹೋಗ್ತೀವಲ್ವಾ. ಸೊನ್ನೆಯಿಂದ ಮೇಲ್ಗಡೆ ಹೋದ ಹಾಗೆ ಬೆಲೆಗಳು ಜಾಸ್ತಿ ಆಗ್ತವಲ್ವಾ. ಹಾಗಾದರೆ ದೊಡ್ಡ ಬೆಲೆ ಯಾವುದು? ಎಂಟು. ಎಂಟು ಅಂದರೆ ಡಿ ಮಕ್ಕಳೇ. D, C, B, A, O, H, G, F, E ಮಕ್ಕಳೇ. ಈ ರೀತಿಯಲ್ಲಿ ಇಳಿಕೆ ಕ್ರಮದಲ್ಲಿ ಬರೆಯಿರಿ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಪ್ರಶ್ನೆ ಐದು, ವರ್ಷದ ಒಂದು ನಿರ್ದಿಷ್ಟ ದಿನದಂದು ಭಾರತದ ಐದು ಸ್ಥಳಗಳಲ್ಲಿ ದಾಖಲಾದ ತಾಪಮಾನಗಳ ಪಟ್ಟಿಯನ್ನು ಕೆಳಗೆ ನೀಡಲಾಗಿದೆ. ಎ, ನೀಡಿದ ಜಾಗದಲ್ಲಿ ಈ ಸ್ಥಳಗಳ ತಾಪಮಾನವನ್ನು ಪೂರ್ಣಾಂಕ ರೂಪದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇಲ್ಲಿ ಸ್ಥಳಗಳ ಹೆಸರನ್ನ ಕೊಟ್ಟಿದ್ದಾರೆ, ಇಲ್ಲಿ ಆ ಸ್ಥಳಗಳ ತಾಪಮಾನವನ್ನ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಸಿಯಾಚಿನ್ ಸೊನ್ನೆ ಡಿಗ್ರಿ ಸೆಲ್ಸಿಯಸ್ಗಿಂತ ಹತ್ತು ಡಿಗ್ರಿ ಸೆಲ್ಸಿಯಸ್ ಕಡಿಮೆ. ಕಡಿಮೆ ಆಗಿರೋದನ್ನ ಮೈನಸ್ ಅಲ್ಲಿ ಬರಿಬೇಕು ಮಕ್ಕಳೇ, ಋಣಾತ್ಮಕವಾಗಿ ಬರಿಬೇಕು. ಹೆಚ್ಚಾಗಿರೋದನ್ನ ಪ್ಲಸ್ ಧನಾತ್ಮಕವಾಗಿ ಬರಿಬೇಕು. ನೋಡಿ, ಸಿಯಾಚಿನ್ ಸೊನ್ನೆ ಡಿಗ್ರಿ ಸೆಲ್ಸಿಯಸ್ಗಿಂತ ಹತ್ತು ಡಿಗ್ರಿ ಸೆಲ್ಸಿಯಸ್ ಕಡಿಮೆ, ಹಾಗಾಗಿ ಮೈನಸ್ ಹತ್ತು ಡಿಗ್ರಿ ಸೆಲ್ಸಿಯಸ್. ಸಿಮ್ಲಾ ಸೊನ್ನೆ ಡಿಗ್ರಿ ಸೆಲ್ಸಿಯಸ್ಗಿಂತ ಎರಡು ಡಿಗ್ರಿ ಸೆಲ್ಸಿಯಸ್ ಕಡಿಮೆ, ಇದು ಸಹ ಕಡಿಮೆ ಇದೆ, ಹಾಗಾಗಿ ಇದು ಸಹ ಋಣಾತ್ಮಕ, ಸಹ ಋಣಾತ್ಮಕ ಚಿಹ್ನೆಯಲ್ಲಿ ಬರೆಯಿರಿ, ಮೈನಸ್ ಎರಡು ಡಿಗ್ರಿ ಸೆಲ್ಸಿಯಸ್. ಅಹಮದಾಬಾದ್ ಸೊನ್ನೆ ಡಿಗ್ರಿ ಸೆಲ್ಸಿಯಸ್ಗಿಂತ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ಮೇಲೆ, ಮೇಲೆ ಅಂದರೆ ಹೆಚ್ಚಿಗೆ, ಧನಾತ್ಮಕವಾಗಿ ಬರಿಬೇಕು, ಪ್ಲಸ್ ಮೂವತ್ತು ಡಿಗ್ರಿ ಸೆಲ್ಸಿಯಸ್. ದೆಹಲಿ ಸೊನ್ನೆ ಡಿಗ್ರಿ ಸೆಲ್ಸಿಯಸ್ಗಿಂತ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ಮೇಲೆ, ಪ್ಲಸ್ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್. ಶ್ರೀನಗರ ಸೊನ್ನೆ ಡಿಗ್ರಿ ಸೆಲ್ಸಿಯಸ್ಗಿಂತ ಐದು ಡಿಗ್ರಿ ಸೆಲ್ಸಿಯಸ್ ಕಡಿಮೆ, ಋಣಾತ್ಮಕವಾಗಿ ಬರಿಬೇಕು, ಮೈನಸ್ ಐದು ಡಿಗ್ರಿ ಸೆಲ್ಸಿಯಸ್. ಐದನೇ ಲೆಕ್ಕದಲ್ಲಿ ಬಿ ಪ್ರಶ್ನೆ, ತಾಪಮಾನವನ್ನು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಪ್ರತಿನಿಧಿಸುವ ಸಂಖ್ಯಾರೇಖೆಯನ್ನು ನೀಡಲಾಗಿದೆ. ತಾಪಕ್ಕನುಗುಣವಾಗಿ ಸ್ಥಳದ ಹೆಸರನ್ನು ಸಂಖ್ಯಾರೇಖೆಯಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಗಮನಿಸಿ, ಇಲ್ಲಿ ಸಂಖ್ಯಾರೇಖೆಯನ್ನು ಗಮನಿಸಿ ಮಕ್ಕಳೇ.
ಇಲ್ಲಿ ಪೂರ್ಣಾಂಕಗಳು, ಧನ ಪೂರ್ಣಾಂಕಗಳು ಮೈನಸ್ ಮೂವತ್ತರ ತನಕ ಬಂದಿದೆ ಮಕ್ಕಳೇ, ಋಣ ಪೂರ್ಣಾಂಕ ಮೈನಸ್ ಹತ್ತರ ತನಕ ಬಂದಿದೆ ಅಲ್ವಾ? ಹಾಗಾಗಿ ಇಲ್ಲಿ ಒಂದು ಸಂಖ್ಯೆಯಿಂದ ಇನ್ನೊಂದು ಸಂಖ್ಯೆಯ ಅಂತರ ನೋಡಿ ಮಕ್ಕಳೇ, ಐದು ಸಂಖ್ಯೆಗಳ ಅಂತರವನ್ನು ತೆಗೆದುಕೊಂಡಿದ್ದಾರೆ. ಗಮನಿಸ್ತಾ ಇದ್ದೀರಲ್ವಾ? ಐದು, ಹತ್ತು, ಹದಿನೈದು, ಇಪ್ಪತ್ತು ಈ ರೀತಿಯಲ್ಲಿ. ಬಲಗಡೆ ಧನಾತ್ಮಕ ಪೂರ್ಣಾಂಕಗಳು, ಎಡಗಡೆ ಋಣಾತ್ಮಕ ಪೂರ್ಣಾಂಕಗಳು ಮಕ್ಕಳೇ. ಸಿಯಾಚಿನ್ನ ತಾಪಮಾನ ಎಷ್ಟಿತ್ತು ಮಕ್ಕಳೇ? ಮೈನಸ್ ಹತ್ತು ಡಿಗ್ರಿ ಸೆಲ್ಸಿಯಸ್. ಶ್ರೀನಗರದ ತಾಪಮಾನ ಮೈನಸ್ ಐದು ಡಿಗ್ರಿ ಸೆಲ್ಸಿಯಸ್. ಸಿಮ್ಲಾದ ತಾಪಮಾನ ಮೈನಸ್ ಎರಡು ಡಿಗ್ರಿ ಸೆಲ್ಸಿಯಸ್. ಅದೇ ರೀತಿ ದೆಹಲಿಯ ತಾಪಮಾನ ಪ್ಲಸ್ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್. ಅಹಮದಾಬಾದ್ನ ತಾಪಮಾನ ಪ್ಲಸ್ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ಇತ್ತು ಮಕ್ಕಳೇ. ಅದನ್ನು ಸಂಖ್ಯಾ ರೇಖೆಯಲ್ಲಿ ಈ ರೀತಿ ನೀವು ಸಹ ಗುರುತಿಸಿ ಮಕ್ಕಳೇ. ನಂತರ ಸಿ, ಅತ್ಯಂತ ಶೀತ ಪ್ರದೇಶ ಯಾವುದು? ಸಿಯಾಚಿನ್ ಪ್ರದೇಶವು ಅತ್ಯಂತ ಶೀತ ಪ್ರದೇಶ. ಟಿ, ಹತ್ತು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚು ತಾಪಮಾನ ಇರುವ ಸ್ಥಳಗಳ ಹೆಸರುಗಳನ್ನು ಬರೆಯಿರಿ. ಈ ಸಂಖ್ಯಾ ರೇಖೆಯನ್ನು ಗಮನಿಸಿ, ನಿಮ್ಗೆ ಗೊತ್ತಾಗುತ್ತೆ ಮಕ್ಕಳೇ. ಹತ್ತು ಡಿಗ್ರಿಗಿಂತ ಹೆಚ್ಚು ತಾಪಮಾನ ಇರತಕ್ಕಂತಹ ಸ್ಥಳಗಳು ಯಾವುವು? ದೆಹಲಿ, ನಂತರ ಅಹಮದಾಬಾದ್. ದೆಹಲಿ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ಇದೆ, ಅಹಮದಾಬಾದ್ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ಇದೆ. ಈ ರೀತಿ ಬರೆಯಿರಿ ಮಕ್ಕಳೇ. ನಂತರ ಪ್ರಶ್ನೆ ಆರು, ಕೆಳಗಿನ ಪ್ರತಿಯೊಂದು ಸಂಖ್ಯಾ ಜೋಡಿಯಲ್ಲಿ ಸಂಖ್ಯಾ ರೇಖೆಯಲ್ಲಿ ಬಲಕ್ಕಿರುವ ಸಂಖ್ಯೆ ಯಾವುದು? ಎ ಲೆಕ್ಕ ಎರಡು ಮತ್ತು ಒಂಬತ್ತು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಈ ಸಂಖ್ಯಾ ರೇಖೆಯನ್ನು ಗಮನಿಸಿ. ಇವು ಧನ ಪೂರ್ಣಾಂಕಗಳು, ಇವು ಋಣ ಪೂರ್ಣಾಂಕಗಳು ಮಕ್ಕಳೇ. ಅಲ್ಲಿ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳು ಯಾವುವು? ಎರಡು ಮತ್ತು ಒಂಬತ್ತರಲ್ಲಿ ಯಾವ ಸಂಖ್ಯೆ ಬಲಭಾಗದಲ್ಲಿದೆ ಅಂತ ಕೊಟ್ಟಿದ್ದಾರೆ. ಯಾವ ಸಂಖ್ಯೆ ಬಲಭಾಗದಲ್ಲಿದೆ ಮಕ್ಕಳೇ? ಎರಡ ಒಂಬತ್ತ ಮಕ್ಕಳೇ? ಒಂಬತ್ತು ಅಲ್ವಾ ಮಕ್ಕಳೇ? ಈ ಸಂಖ್ಯೆಗಳಲ್ಲಿ ಸಂಖ್ಯಾ ರೇಖೆಯ ಬಲಕ್ಕಿರುವ ಸಂಖ್ಯೆ ಒಂಬತ್ತು. ನಂತರ ಮೈನಸ್ ಮೂರು ಮೈನಸ್ ಎಂಟು ಅಂತ ಕೊಟ್ಟಿದ್ದಾರೆ. ನೋಡಿ ಮಕ್ಕಳೇ, ಸಂಖ್ಯಾ ರೇಖೆಯನ್ನು ಗಮನಿಸಿ. ಮೈನಸ್ ಮೂರು ಇಲ್ಲಿದೆ, ಮೈನಸ್ ಎಂಟು ಇಲ್ಲಿದೆ. ಹಾಗಾದರೆ ಬಲಕ್ಕಿರುವ ಸಂಖ್ಯೆ ಯಾವುದು ಮಕ್ಕಳೇ? ಮೈನಸ್ ಮೂರು. ಮೈನಸ್ ಎಂಟು ಎಡಭಾಗದಲ್ಲಿ ಬರುತ್ತೆ. ಹಾಗಾಗಿ ನೋಡಿ, ಈ ಸಂಖ್ಯೆಗಳಲ್ಲಿ ಸಂಖ್ಯಾ ರೇಖೆಯ ಬಲಕ್ಕಿರುವ ಸಂಖ್ಯೆ ಮೈನಸ್ ಮೂರು. ನಂತರ ಸಿ, ಸೊನ್ನೆ ಮತ್ತು ಮೈನಸ್ ಒಂದು, ಈ ಸಂಖ್ಯೆಗಳಲ್ಲಿ ಸಂಖ್ಯಾ ರೇಖೆಯ ಬಲಕ್ಕಿರುವ ಸಂಖ್ಯೆ ಸೊನ್ನೆ ಮಕ್ಕಳೇ. ಈ ಸಂಖ್ಯಾ ರೇಖೆಯನ್ನು ಗಮನಿಸಿ ಮಕ್ಕಳೇ, ಸೊನ್ನೆ ಮತ್ತು ಮೈನಸ್ ಮೂರು, ಇದರಲ್ಲಿ ಬಲಕ್ಕಿರುವ ಸಂಖ್ಯೆ ಯಾವುದು ಮಕ್ಕಳೇ? ಸೊನ್ನೆ ಮಕ್ಕಳೇ. ಇದು ಎಡಗಡೆ ಬರುತ್ತೆ, ಇದು ಬಲಗಡೆ ಬರುತ್ತೆ ಅಲ್ವಾ? ಹಾಗಾಗಿ ಸೊನ್ನೆ ಬಲಕ್ಕಿರುವ ಸಂಖ್ಯೆ. ನಂತರ ಡಿ, ಮೈನಸ್ ಹನ್ನೊಂದು ನಂತರ ಹತ್ತು, ಈ ಸಂಖ್ಯೆಗಳಲ್ಲಿ ಸಂಖ್ಯಾ ರೇಖೆಯ ಬಲಕ್ಕಿರುವ ಸಂಖ್ಯೆ ಹತ್ತು. ಮೈನಸ್ ಹನ್ನೊಂದು ಇಲ್ಲಿ ಬರುತ್ತೆ ಮಕ್ಕಳೇ, ಎಡಗಡೆ ಬರುತ್ತೆ. ಪ್ಲಸ್ ಹತ್ತು ಈ ಭಾಗದಲ್ಲಿ ಬರುತ್ತೆ, ಬಲಗಡೆ ಬರುತ್ತೆ. ಹಾಗಾಗಿ ಬಲಗಡೆ ಇರ್ತಕ್ಕಂತಹ ಸಂಖ್ಯೆ ಯಾವುದು? ಪ್ಲಸ್ ಹತ್ತು ಮಕ್ಕಳೇ. ಈ ಸಂಖ್ಯೆಗಳಲ್ಲಿ ಸಂಖ್ಯಾ ರೇಖೆಯ ಬಲಕ್ಕಿರುವ ಸಂಖ್ಯೆ ಹತ್ತು. ನಂತರ ಮೈನಸ್ ಆರು ನಂತರ ಪ್ಲಸ್ ಆರು, ಈ ಸಂಖ್ಯೆಗಳಲ್ಲಿ ಸಂಖ್ಯಾ ರೇಖೆಯ ಬಲಕ್ಕಿರುವ ಸಂಖ್ಯೆ ಆರು.
ನೋಡಿ, ಮೈನಸ್ ಆರು ಇಲ್ಲಿದೆ, ಪ್ಲಸ್ ಆರು ಇಲ್ಲಿದೆ. ಬಲಗಡೆ ಇರ್ತಕ್ಕಂಥ ಸಂಖ್ಯೆ ಯಾವುದು ಮಕ್ಕಳೇ? ಪ್ಲಸ್ ಆರು. ಹಾಗಾಗಿ ಈ ಸಂಖ್ಯೆಗಳಲ್ಲಿ ಸಂಖ್ಯಾ ರೇಖೆ ಬಲಕ್ಕಿರುವ ಸಂಖ್ಯೆ ಆರು. ಎಫ್ ಒಂದು ನಂತರ ಮೈನಸ್ ನೂರು. ಈ ಸಂಖ್ಯೆಗಳಲ್ಲಿ ಸಂಖ್ಯಾ ರೇಖೆ ಬಲಕ್ಕಿರುವ ಸಂಖ್ಯೆ ಯಾವುದು ಮಕ್ಕಳೇ? ಒಂದು ಮಕ್ಕಳೇ. ಕಾರಣ ನೋಡಿ ಮಕ್ಕಳೇ, ಒಂದು ಇಲ್ಲಿ ಬರುತ್ತೆ ಅಲ್ವಾ, ಮೈನಸ್ ನೂರು ಎಲ್ಲಿ ಬರುತ್ತೆ ಮಕ್ಕಳೇ? ನೂರು ಈ ಭಾಗದಲ್ಲಿ ಬರುತ್ತೆ. ಹಾಗಾಗಿ ಬಲಗಡೆ ಇರತಕ್ಕಂತಹ ಸಂಖ್ಯೆ ಒಂದು ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಪ್ರಶ್ನೆ ಏಳು, ನೀಡಲಾದ ಪೂರ್ಣಾಂಕಗಳ ಜೋಡಿಗಳ ನಡುವಿನ ಎಲ್ಲ ಪೂರ್ಣಾಂಕಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ. ಈ ಸಂಖ್ಯೆಗಳನ್ನು ಬಿಟ್ಟು ಇದರ ಮಧ್ಯೆ ಇರ್ತಕ್ಕಂತಹ ಪೂರ್ಣಾಂಕಗಳನ್ನು ನೀವು ಏರಿಕೆ ಕ್ರಮದಲ್ಲಿ ಬರೀಬೇಕು ಮಕ್ಕಳೇ. ಏರಿಕೆ ಕ್ರಮ ಅಂದ್ರೆ ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆ ಬರೀಬೇಕಲ್ವಾ ಮಕ್ಕಳೇ? ಸೊನ್ನೆಯ ನಂತರ ಋಣ ಪೂರ್ಣಾಂಕಗಳು ಸ್ಟಾರ್ಟ್ ಆಗ್ತಾವಲ್ವಾ, ಮೈನಸ್ ಒಂದು, ಮೈನಸ್ ಎರಡು, ಮೈನಸ್ ಮೂರು ಈ ರೀತಿ. ಮೈನಸ್ ಒಂದು ದೊಡ್ಡದು ಮಕ್ಕಳೇ, ಮೈನಸ್ ಒಂದಕ್ಕಿಂತ ಚಿಕ್ಕದು ಮೈನಸ್ ಎರಡು, ಮೈನಸ್ ಎರಡಕ್ಕಿಂತ ಚಿಕ್ಕದು ಮೈನಸ್ ಮೂರು ಈ ರೀತಿ ಆಗ್ತವೆ. ಅದರಲ್ಲಿ ಮೈನಸ್ ಆರು ಚಿಕ್ಕದು ಮಕ್ಕಳೇ, ಇದಕ್ಕಿಂತ ದೊಡ್ಡದು ಮೈನಸ್ ಐದು, ಮೈನಸ್ ಐದಕ್ಕಿಂತ ದೊಡ್ಡದು ಮೈನಸ್ ನಾಲ್ಕು. ಹಾಗಾಗಿ ಈ ರೀತಿ ಬರೀಬೇಕು, ಮೈನಸ್ ಆರು, ಮೈನಸ್ ಐದು, ಮೈನಸ್ ನಾಲ್ಕು, ಮೈನಸ್ ಮೂರು, ಮೈನಸ್ ಎರಡು, ಮೈನಸ್ ಒಂದು. ನಂತರ ಬಿ ಮೈನಸ್ ನಾಲ್ಕು ಮತ್ತು ಪ್ಲಸ್ ನಾಲ್ಕು. ನೋಡಿ ಮಕ್ಕಳೇ, ಇಲ್ಲಿ ಯಾವ ಚಿಹ್ನೆನೂ ಇಲ್ಲ ಅಂದರೆ ಇಲ್ಲಿ ಪ್ಲಸ್ ಇರುತ್ತೆ ಮಕ್ಕಳೇ. ಮೈನಸ್ ನಾಲ್ಕನ್ನು ಬರೀಬಾರ್ದು ಮಕ್ಕಳೇ, ಅದರ ಒಳಗಿನ ಸಂಖ್ಯೆ ಮೈನಸ್ ಮೂರು, ಮೈನಸ್ ಎರಡು, ಮೈನಸ್ ಒಂದು, ಸೊನ್ನೆ, ಪ್ಲಸ್ ಒಂದು, ಪ್ಲಸ್ ಎರಡು, ಪ್ಲಸ್ ಮೂರು ಆಗುತ್ತೆ. ನೀವು ಒಂದು ಸಂಖ್ಯಾ ರೇಖೆಯನ್ನು ಹೇಳ್ಕೊಂಡ್ಬಿಟ್ಟು ಈ ರೀತಿ ಬರ್ಕೊಳ್ಬಹುದು ಮಕ್ಕಳೇ. ನಂತರ ಸಿ ಮೈನಸ್ ಎಂಟು ಮತ್ತು ಮೈನಸ್ ಹದಿನೈದು, ಮೈನಸ್ ಹದಿನಾಲ್ಕು, ಮೈನಸ್ ಹದಿಮೂರು, ಮೈನಸ್ ಹನ್ನೆರಡು, ಮೈನಸ್ ಹನ್ನೊಂದು, ಮೈನಸ್ ಹತ್ತು, ನಂತರ ಮೈನಸ್ ಒಂಬತ್ತು. ಮೈನಸ್ ಎಂಟರ ಒಳಗೆ ಬರಿಬೇಕು ಮಕ್ಕಳೇ. ನಂತರ ಡಿ ಮೈನಸ್ ಮೂವತ್ತು ಮತ್ತು ಮೈನಸ್ ಇಪ್ಪತ್ತ್ಮೂರು. ಇದರ ಮಧ್ಯೆ ಬರ್ತಕ್ಕಂತಹ ಪೂರ್ಣಾಂಕಗಳು ಯಾವ ಹೇಳಿ ಮಕ್ಕಳೇ? ಮೈನಸ್ ಮೂವತ್ತನ ಬರಿಬಾರ್ದು ಮಕ್ಕಳೇ, ಇದರ ಒಳಗಿನ ಸಂಖ್ಯೆ ಅಂದರೆ ಮೈನಸ್ ಇಪ್ಪತ್ತೊಂಬತ್ತು, ಮೈನಸ್ ಇಪ್ಪತ್ತೆಂಟು, ಮೈನಸ್ ಇಪ್ಪತ್ತೇಳು, ಮೈನಸ್ ಇಪ್ಪತ್ತಾರು, ಮೈನಸ್ ಇಪ್ಪತ್ತೈದು, ಮೈನಸ್ ಇಪ್ಪತ್ನಾಲ್ಕು. ಇಪ್ಪತ್ತ್ಮೂರನ್ನ ಬರಿಬಾರ್ದು, ಇದ್ರ ಒಳಗಿನ ಸಂಖ್ಯೆಗಳು ಅಂತ ಕೇಳಿದ್ದಾರೆ. ಪ್ರಶ್ನೆ ಎಂಟು ಎ ಮೈನಸ್ ಇಪ್ಪತ್ತರಿಂದ ದೊಡ್ಡದಾದ ನಾಲ್ಕು ಋಣ ಪೂರ್ಣಾಂಕಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ನೋಡಿ ಮಕ್ಕಳೇ, ಉದಾಹರಣೆ ಮೈನಸ್ ಇಪ್ಪತ್ತಕ್ಕಿಂತ ದೊಡ್ಡ ಪೂರ್ಣಾಂಕಗಳು ಅಂದರೆ ನಾವು ಮೈನಸ್ ಇಪ್ಪತ್ತೊಂದು, ಮೈನಸ್ ಇಪ್ಪತ್ತೆರಡು, ಮೈನಸ್ ಇಪ್ಪತ್ತ್ಮೂರು, ಮೈನಸ್ ಇಪ್ಪತ್ನಾಲ್ಕು, ಮೈನಸ್ ಇಪ್ಪತ್ತೈದು ಈ ರೀತಿ ಬರಿಬಾರ್ದು ಮಕ್ಕಳೇ. ಇವು ಮೈನಸ್ ಇಪ್ಪತ್ತಕ್ಕಿಂತ ಚಿಕ್ಕ ಸಂಖ್ಯೆಗಳು ಮಕ್ಕಳೇ. ಇವು ದೊಡ್ಡ ಸಂಖ್ಯೆಗಳಿರ್ತವೆ, ಆದರೆ ಮೈನಸ್ ಇದ್ದಾಗ ಇವು ಮೈನಸ್ ಇಪ್ಪತ್ತಕ್ಕಿಂತ ಚಿಕ್ಕ ಸಂಖ್ಯೆಗಳಾಗ್ತವೆ. ಅದೇ ರೀತಿಯಲ್ಲಿ ಇಲ್ಲಿ ಏನು ಕೇಳಿದ್ದಾರೆ ಅಂದರೆ ಮೈನಸ್ ಇಪ್ಪತ್ತರಿಂದ ದೊಡ್ಡದಾದ ನಾಲ್ಕು ಋಣಪೂರ್ಣಾಂಕಗಳು ಅಂತ ಕೇಳಿದ್ದಾರೆ. ಅಂದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆಗಳನ್ನು ನಾವು ತೆಗೆದುಕೊಳ್ಬೇಕು. ಮೈನಸ್ ಹತ್ತೊಂಬತ್ತು, ಮೈನಸ್ ಹದಿನೆಂಟು, ಮೈನಸ್ ಹದಿನೇಳು, ಮೈನಸ್ ಹದಿನಾರು ಈ ರೀತಿ ಹೋದ ಹಾಗೆ ಈ ಸಂಖ್ಯೆಗಳು ಚಿಕ್ಕವಾಗ್ತವೆ ಮಕ್ಕಳೇ. ಬಿ ಮೈನಸ್ ಹತ್ತರಿಂದ ಚಿಕ್ಕದಾದ ನಾಲ್ಕು ಋಣಪೂರ್ಣಾಂಕಗಳನ್ನು ಬರೆಯಿರಿ.
ನೋಡಿ ಮಕ್ಕಳೇ, ಮೈನಸ್ ಹನ್ನೊಂದು, ಮೈನಸ್ ಹನ್ನೆರಡು, ಮೈನಸ್ ಹದಿಮೂರು, ಮೈನಸ್ ಹದಿನಾಲ್ಕು. ನಿಮಗೆ ಅನ್ಸ್ಬೋದು ಮೈನಸ್ ಹತ್ತಕ್ಕಿಂತ ಈ ಸಂಖ್ಯೆಗಳು ದೊಡ್ಡವಿದಾವಲ್ವಾ ಅಂತ. ಆದರೆ ಮೈನಸ್ ಹತ್ತು ಇದು ದೊಡ್ಡ ಋಣಪೂರ್ಣಾಂಕ ಮಕ್ಕಳೇ. ಮೈನಸ್ ಹನ್ನೊಂದು ಹತ್ತಕ್ಕಿಂತ ಚಿಕ್ಕದು, ಹನ್ನೊಂದಕ್ಕಿಂತ ಚಿಕ್ಕದು ಹನ್ನೆರಡು, ಹನ್ನೆರಡಕ್ಕಿಂತ ಚಿಕ್ಕದು ಹದಿಮೂರು, ಹದಿಮೂರಕ್ಕಿಂತ ಚಿಕ್ಕದು ಮೈನಸ್ ಹದಿನಾಲ್ಕು. ಯಾವಾಗ ಮಕ್ಕಳೇ ಮೈನಸ್ ಬಂದಾಗ ಇವು ಚಿಕ್ಕ ಸಂಖ್ಯೆಗಳಾಗ್ತವೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಪ್ರಶ್ನೆ ಒಂಬತ್ತು, ಕೆಳಗಿನ ಹೇಳಿಕೆಗಳು ಸರಿಯೇ ತಪ್ಪೇ ಎಂದು ಬರೆಯಿರಿ. ತಪ್ಪಾದ ಹೇಳಿಕೆಗಳನ್ನು ಸರಿ ಮಾಡಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಎ ಮೈನಸ್ ಎಂಟುವು ಸಂಖ್ಯಾರೇಖೆಯಲ್ಲಿ ಮೈನಸ್ ಹತ್ತರ ಬಲಕ್ಕಿದೆ. ಈ ಹೇಳಿಕೆ ಸರಿಯಾಗಿದೆ ಮಕ್ಕಳೇ. ನೋಡಿ, ಸಂಖ್ಯಾರೇಖೆಯನ್ನು ಗಮನಿಸಿ. ಮೈನಸ್ ಎಂಟು ಮೈನಸ್ ಹತ್ತು ಎರಡನ್ನು ನೋಡಿ ಮಕ್ಕಳೇ. ಬಲಭಾಗದಲ್ಲಿ ಯಾವುದಿದೆ? ಮೈನಸ್ ಎಂಟಿದೆ. ಮೈನಸ್ ಹತ್ತು ಎಡಭಾಗದಲ್ಲಿದೆ. ಹಾಗಾಗಿ ಮೈನಸ್ ಎಂಟುವು ಸಂಖ್ಯಾರೇಖೆಯಲ್ಲಿ ಮೈನಸ್ ಹತ್ತರ ಬಲಕ್ಕಿದೆ. ನಂತರ ಬಿ ಮೈನಸ್ ನೂರುವು ಸಂಖ್ಯಾರೇಖೆಯಲ್ಲಿ ಮೈನಸ್ ಐವತ್ತರ ಬಲಕ್ಕಿದೆ. ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳೇ.
ಸರಿಯಾದ ಹೇಳಿಕೆ ಸಂಖ್ಯಾರೇಖೆಯ ಮೇಲೆ ಮೈನಸ್ ನೂರುವು ಮೈನಸ್ ಐವತ್ತರ ಎಡಭಾಗದಲ್ಲಿದೆ.
ಸಂಖ್ಯಾರೇಖೆಯ ಎಡಭಾಗದಲ್ಲಿ ನಾವು ಋಣಾತ್ಮಕ ಪೂರ್ಣಾಂಕಗಳನ್ನು ನೋಡ್ತೀವಲ್ವಾ? ಮೊದಲು ಮೈನಸ್ ಐವತ್ತು ಬರುತ್ತೆ, ನಂತರದಲ್ಲಿ ಮೈನಸ್ ನೂರು ಬರುತ್ತೆ ಅಲ್ವಾ ಮಕ್ಕಳೇ? ಹಾಗಾದ್ರೆ ಬಲಭಾಗದಲ್ಲಿರೋದು ಮೈನಸ್ ಐವತ್ತು ಮಕ್ಕಳೇ, ಮೈನಸ್ ನೂರಿರೋದು ಎಡಭಾಗದಲ್ಲಿ.
ಸರಿಯಾದ ಹೇಳಿಕೆ ಸಂಖ್ಯಾರೇಖೆಯ ಮೇಲೆ ಮೈನಸ್ ನೂರುವು ಮೈನಸ್ ಐವತ್ತರ ಎಡಭಾಗದಲ್ಲಿದೆ.
ಸಿ ಅತ್ಯಂತ ಚಿಕ್ಕ ಋಣ ಸಂಖ್ಯೆ ಮೈನಸ್ ಒಂದು. ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳೇ. ಸರಿಯಾದ ಹೇಳಿಕೆ ಮೈನಸ್ ಒಂದು ಅತ್ಯಂತ ದೊಡ್ಡ ಋಣ ಸಂಖ್ಯೆ. ಸಂಖ್ಯಾ ರೇಖೆಯನ್ನು ಗಮನಿಸಿ ಮಕ್ಕಳೇ, ಮೈನಸ್ ಒಂದು ದೊಡ್ಡ ಋಣ ಸಂಖ್ಯೆ ಮಕ್ಕಳೇ. ಇದಕ್ಕಿಂತ ಚಿಕ್ಕದು ಮೈನಸ್ ಎರಡು, ಮೈನಸ್ ಎರಡಕ್ಕಿಂತ ಚಿಕ್ಕ ಸಂಖ್ಯೆ ಮೈನಸ್ ಮೂರು, ಮೈನಸ್ ಮೂರಕ್ಕಿಂತ ಚಿಕ್ಕ ಸಂಖ್ಯೆ ಮೈನಸ್ ನಾಲ್ಕು. ಈ ರೀತಿ ಸಂಖ್ಯೆಗಳು ದೊಡ್ಡದಿರ್ಬೋದು ಮಕ್ಕಳೇ, ಮೈನಸ್ ಹಾಕಿದಾಗ ಅವು ಚಿಕ್ಕ ಸಂಖ್ಯೆಗಳಾಗ್ತಾ ಹೋಗ್ತವೆ. ನಂತರ ಡಿ ಮೈನಸ್ ಇಪ್ಪತ್ತಾರುವು ಮೈನಸ್ ಇಪ್ಪತ್ತೈದಕ್ಕಿಂತ ದೊಡ್ಡದಾಗಿದೆ. ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳೇ. ಈಗ ತಾನೇ ಹೇಳಿದ್ನಲ್ವಾ, ಸಂಖ್ಯೆ ದೊಡ್ಡದಾಗ್ತಾ ಹೋಗ್ತಾವ ಮಕ್ಕಳೇ, ಆದರೆ ಅದರ ಬೆಲೆ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾದರೆ ಸರಿಯಾದ ಹೇಳಿಕೆ ಮೈನಸ್ ಇಪ್ಪತ್ತಾರುವು ಮೈನಸ್ ಇಪ್ಪತ್ತೈದಕ್ಕಿಂತ ಚಿಕ್ಕದಾಗಿದೆ. ನಂತರ ಪ್ರಶ್ನೆ ಹತ್ತನ್ನು ಗಮನಿಸಿ. ಒಂದು ಸಂಖ್ಯಾರೇಖೆಯನ್ನೆಳೆದು ಈ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಎ ಸಂಖ್ಯಾರೇಖೆಯಲ್ಲಿ ಮೈನಸ್ ಎರಡರ ಬಲಕ್ಕೆ ನಾಲ್ಕು ಸಂಖ್ಯೆಗಳಷ್ಟು ಚಲಿಸಿದರೆ ಯಾವ ಸಂಖ್ಯೆಯನ್ನು ತಲುಪುತ್ತೇವೆ? ನೀವು ಸಹ ಇದೇ ರೀತಿ ಸಂಖ್ಯಾರೇಖೆಯನ್ನು ಎಳೆಯಿರಿ ಮಕ್ಕಳೇ. ಅದರಲ್ಲಿ ಬಲಭಾಗದಲ್ಲಿ ಧನ ಪೂರ್ಣಾಂಕಗಳು, ಎಡಭಾಗದಲ್ಲಿ ಋಣ ಪೂರ್ಣಾಂಕಗಳನ್ನು ಬರೆಯಿರಿ. ಮೈನಸ್ ಎರಡರ ಬಲ ಅಂದ್ರೆ ಈ ಭಾಗ, ಮೈನಸ್ ಎರಡರ ಎಡಭಾಗ ಅಂದ್ರೆ ಈ ಭಾಗ ಮಕ್ಕಳೇ. ಮೈನಸ್ ಎರಡರ ಬಲಕ್ಕೆ ನಾಲ್ಕು ಸಂಖ್ಯೆಗಳಷ್ಟು ಚಲಿಸಿದರೆ ಅಂದ್ರೆ ಇಲ್ಲಿಂದ ಒಂದು ಸಂಖ್ಯೆ, ಎರಡು ಸಂಖ್ಯೆ, ಮೂರು ಸಂಖ್ಯೆ, ನಾಲ್ಕು ಸಂಖ್ಯೆಗಳಾಗ್ತಾವ ಮಕ್ಕಳೇ. ಹಾಗಾದ್ರೆ ಎಲ್ಲಿಗೆ ತಲುಪುತ್ತೇವೆ ಮಕ್ಕಳೇ? ಸಂಖ್ಯೆ ಪ್ಲಸ್ ಎರಡನ್ನು ತಲುಪುತ್ತೇವೆ.
ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಬಿ, ಒಂದರ ಎಡಕ್ಕೆ ಐದು ಸಂಖ್ಯೆಗಳಷ್ಟು ಚಲಿಸಿದರೆ ಯಾವ ಸಂಖ್ಯೆಯನ್ನು ತಲುಪುತ್ತೇವೆ? ಈ ಹೇಳಿಕೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. ಸಂಖ್ಯಾ ರೇಖೆಯನ್ನು ಎಳೆಯಿರಿ, ಅದರಲ್ಲಿ ಧನಾತ್ಮಕ ಮತ್ತು ಋಣಾತ್ಮಕ ಪೂರ್ಣಾಂಕಗಳನ್ನು ಬರೆಯಿರಿ. ಒಂದರ ಎಡಕ್ಕೆ ಅಂದರೆ ಪ್ಲಸ್ ಒಂದರ ಎಡಕ್ಕೆ ಐದು ಸಂಖ್ಯೆಗಳು ಅಂತ ಕೇಳಿದರೆ ಇಲ್ಲಿಂದ ಇಲ್ಲಿಗೆ ಒಂದು, ಎರಡು, ಮೂರು, ನಾಲ್ಕು, ಐದು. ಹಾಗಾದರೆ ಸಂಖ್ಯೆ ಮೈನಸ್ ನಾಲ್ಕನ್ನು ತಲುಪುತ್ತೇವೆ. ನಂತರ ಸಿ, ನಾವು ಸಂಖ್ಯಾ ರೇಖೆಯಲ್ಲಿ ಮೈನಸ್ ಎಂಟರ ಮೇಲಿದ್ದರೆ ಮೈನಸ್ ಹದಿಮೂರು ತಲುಪಲು ಸಂಖ್ಯಾ ರೇಖೆಯಲ್ಲಿ ಯಾವ ದಿಕ್ಕಿನಲ್ಲಿ ಚಲಿಸಬೇಕು? ನೋಡಿ ಮಕ್ಕಳೇ, ಸಂಖ್ಯಾ ರೇಖೆಯನ್ನು ಎಳೆಯಿರಿ, ಅದರಲ್ಲಿ ಧನಾತ್ಮಕ ಮತ್ತು ಋಣಾತ್ಮಕ ಪೂರ್ಣಾಂಕಗಳನ್ನು ಬರೆಯಿರಿ. ಇಲ್ಲಿ ಏನು ಕೇಳಿದರೆ ಅಂದರೆ ನಾವು ಮೈನಸ್ ಎಂಟರ ಮೇಲಿದ್ದರೆ ಮೈನಸ್ ಹದಿಮೂರನ್ನು ತಲುಪಲು ನಾವು ಯಾವ ದಿಕ್ಕಿಗೆ ಚಲಿಸಬೇಕು ಅಂತ ಹೇಳಿದ್ದಾರೆ. ನೋಡಿ ಮಕ್ಕಳೇ, ನಿಮಗೆ ಈಗ ಆಲ್ರೆಡಿ ಗೊತ್ತಿದೆ ಅಲ್ವಾ, ಇದು ಎಡಭಾಗ, ಇದು ಬಲಭಾಗ. ಹಾಗಾದರೆ ನೋಡಿ, ಮೈನಸ್ ಹದಿಮೂರನ್ನು ತಲುಪೋದಕ್ಕೆ ನಾವು ಎಡಭಾಗದಲ್ಲಿ ಚಲಿಸಬೇಕು. ಈ ರೀತಿಯಲ್ಲಿ ಬರೆಯಿರಿ, ಸಂಖ್ಯಾ ರೇಖೆಯಲ್ಲಿ ಎಡಕ್ಕೆ ಚಲಿಸಬೇಕು. ನಂತರ ಡಿ, ನಾವು ಸಂಖ್ಯಾ ರೇಖೆಯಲ್ಲಿ ಮೈನಸ್ ಆರರ ಮೇಲಿದ್ದರೆ ಮೈನಸ್ ಒಂದು ತಲುಪಲು ಸಂಖ್ಯಾ ರೇಖೆಯಲ್ಲಿ ಯಾವ ದಿಕ್ಕಿನಲ್ಲಿ ಚಲಿಸಬೇಕು? ಸಂಖ್ಯಾ ರೇಖೆಯನ್ನು ರಚಿಸಿ ಮಕ್ಕಳೇ, ಅದರಲ್ಲಿ ಮೈನಸ್ ಆರು ಎಲ್ಲಿದೆ ನೋಡಿ, ಇಲ್ಲಿದೆ ಮೈನಸ್ ಆರು. ಇಂದ ನಾವು ಮೈನಸ್ ಒಂದನ್ನು ತಲುಪಲು ಮೈನಸ್ ಒಂದನ್ನು ತಲುಪಬೇಕಂದ್ರೆ ನಾವು ಎಡಭಾಗಕ್ಕೆ ಹೋಗ್ತೀವೋ ಬಲಭಾಗಕ್ಕೆ ಹೋಗ್ತೀವೋ ಮಕ್ಕಳೇ? ಈ ಭಾಗ ಬಲಭಾಗ, ಈ ಭಾಗ ಎಡಭಾಗ. ಹಾಗಾದರೆ ಮೈನಸ್ ಒಂದಕ್ಕೆ ತಲುಪಲು ನಾವು ಬಲಭಾಗಕ್ಕೆ ಚಲಿಸ್ಬೇಕಲ್ವಾ? ಈ ರೀತಿ ಬರೆಯಿರಿ, ಸಂಖ್ಯಾ ರೇಖೆಯಲ್ಲಿ ಬಲಕ್ಕೆ ಚಲಿಸಬೇಕು. ಅರ್ಥ ಆಯ್ತಲ್ವಾ ಮಕ್ಕಳೇ? ಹಾಗಾದರೆ ಮಕ್ಕಳೇ, ಅಭ್ಯಾಸ ಆರು ಪಾಯಿಂಟ್ ಒಂದರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.